ಗುಣಾಕಾರ 8ರಿಂದ 30ನ ಹೇಗೆ ಭಾಗ ಮಾಡೋದು ಅಂತ ನೋಡೋಣ. 8 ಸೊನ್ನೆಗೆ 0, 8 ಸೊನ್ನೆಗೆ 0, ಈ ಸೊನ್ನೆನ ಇಲ್ಲಿ ಬರ್ಕೊಬೇಕು. 8 ಮೂರ್ಲಿ ನೋಡ್ಕೋಬೇಕು ಎಲ್ಲಿದೆ. 8 ಮೂರ್ಲಿ 24, 8 ಮೂರ್ಲಿ 24, ಈ 24ನ್ನ ಇಲ್ಲಿ ಬರ್ಕೋಬೇಕು. ಉತ್ತರ ಎಷ್ಟು? 240. 500ರಿಂದ 8ರಿಂದ 500ನ ಗುಣಾಕಾರ ಮಾಡೋಣ. 5 0 8 ಸೊನ್ನೆಗೆ, ಸಾರಿ, 8 ಸೊನ್ನೆಗೆ, 8 ಸೊನ್ನೆಗೆ 0, ಈ ಸೊನ್ನೆನ ಇಲ್ಲಿ ಬರ್ಕೊಳ್ಳೋಣ. 8 ಸೊನ್ನೆಗೆ 0, 8 ಸೊನ್ನೆಗೆ 0, ಈ ಸೊನ್ನೆನ ಇಲ್ಲಿ ಬರ್ಕೊಳ್ಳೋಣ. 8 ಐದ್ಲಿ ಎಲ್ಲಿದೆ? 8 ಐದ್ಲಿ 40, ಈ 40ನ ಇಲ್ಲಿ ಬರ್ಕೊಳ್ಳೋಣ. ಉತ್ತರ ಎಷ್ಟು? 4000. ನೆಕ್ಸ್ಟು 8ರಿಂದ 634ನ ಗುಣಾಕಾರ ಮಾಡೋಣ. 8 ನಾಲ್ಕಲಿ ನೋಡ್ಕೋಬೇಕು ಎಲ್ಲಿದೆ. 8 ನಾಲ್ಕಲಿ 32, ಈ 32ನ ಇಲ್ಲಿ ಬರ್ಕೊಳ್ಳೋಣ. 2 ಇಲ್ಲಿ ಬರ್ಕೊಂಡು 3 ಇಲ್ಲಿ ಬರ್ಕೊಳ್ಳೋಣ. 8 ನಾಲ್ಕಲಿ 32, 8 ಮೂರ್ಲಿ, 8 ಮೂರ್ಲಿ 24, ಈ 24 ಪ್ಲಸ್ 3 ಎಷ್ಟು? 23. ಕೂಡ್ಕೊಳ್ಳೋಣ. 23 ಪ್ಲಸ್ 3ನ 23, 24, 8 ಮೂರ್ಲಿ 24 ಅಲ್ವಾ? 24, 25, 26, 27. 27ಕ್ಕೆ ಇಲ್ಲಿ 7 ಬರ್ಕೊಂಡು ಇಲ್ಲಿ 2 ಬರ್ಕೊಬೇಕು. 6 ಮೇಲೆ 2 ಬರ್ಕೋಬೇಕು. 8 ಆರ್ಲಿ ನೋಡ್ಕೋಬೇಕು. 8 ಆರ್ಲಿ 48. ಈ 48 ಪ್ಲಸ್ 2 ಎಷ್ಟು ಕೂಡ್ಕೊಂಡ್ರೆ 48, 49, 50. ಉತ್ತರ ಎಷ್ಟು? 5072. ನೆಕ್ಸ್ಟು 8ರಿಂದ 456ನ್ನ ಗುಣಾಕಾರ ಮಾಡೋಣ. 8 ಆರ್ಲಿ ಎಲ್ಲಿದೆ? 8 ಆರ್ಲಿ 48. ಈ 48ನ್ನು ಇಲ್ಲಿ 8 ಬರ್ಕೊಂಡು 5ರ ಮೇಲೆ 4 ಬರ್ಕೊಳ್ಳೋಣ. 8 ಐದ್ಲಿ, 8 ಐದ್ಲಿ, 8 ಐದ್ಲಿ 40, 40 ಪ್ಲಸ್ 4 44, ಕೂಡ್ಕೊಂಡ್ರೆ 44 ಆಗುತ್ತೆ. 4 ಇಲ್ಲಿ ಬರ್ಕೊಂಡು ಇಲ್ಲಿ ಮೇಲೆ 4 ಬರ್ಕೊಳ್ಳೋಣ. 8 ನಾಲ್ಕಲಿ ಎಲ್ಲಿದೆ? 8 ನಾಲ್ಕಲಿ 32, 32 ಪ್ಲಸ್ 4 ಎಷ್ಟು ಆಗುತ್ತೆ? ಕೂಡ್ಕೊಂಡ್ರೆ 32, 33, 34, 35, 36, 36. ಉತ್ತರ ಎಷ್ಟು? 3648. ನೆಕ್ಸ್ಟು 8ರಿಂದ 601ನ ಗುಣಾಕಾರ ಮಾಡೋಣ. 8 ಒಂದ್ಲಿ ಎಲ್ಲಿದೆ? 8 ಒಂದ್ಲಿ 8, ಈ 8ನ್ನು ಇಲ್ಲಿ ಬರ್ಕೊಳ್ಳೋಣ. 8 ಸೊನ್ನೆಗೆ 0, 8 ಸೊನ್ನೆಗೆ 0, ಈ ಸೊನ್ನೆನ ಇಲ್ಲಿ ಬರ್ಕೊಳ್ಳೋಣ. 8 ಆರ್ಲಿ ನೋಡ್ಕೋಬೇಕು ಎಲ್ಲಿದೆ? 8 ಆರ್ಲಿ 48, ಈ 48ನ ಇಲ್ಲಿ ಬರ್ಕೊಳ್ಳೋಣ. ಉತ್ತರ ಎಷ್ಟು? 4808.
ಎಂಟರಿಂದ 931ನ್ನು ಗುಣಾಕಾರ ಮಾಡೋಣ. ಎಂಟೊಂದ್ಲಿ ಎಂಟೊಂದ್ಲಿ ಎಂಟು, ಈ ಎಂಟನ್ನು ಇಲ್ಲಿ ಬರ್ಕೊಳ್ಳೋಣ. ನೆಕ್ಸ್ಟು ಎಂಟು ಮೂರ್ಲಿ ಎಂಟು ಮೂರ್ಲಿ 24. ಈ 24ನ್ನು ಇಲ್ಲಿ ನಾಲ್ಕು ಬರ್ಕೊಂಡು ಮೇಲೆ ಎರಡು ಬರ್ಕೊಳ್ಳೋಣ. ಎಂಟೊಂಬತ್ಲಿ ನೋಡ್ಕೋಬೇಕು ಎಲ್ಲಿದೆ. ಎಂಟೊಂಬತ್ಲಿ 72. 72 ಪ್ಲಸ್ 2 ಕೂಡಿದ್ರೆ ಎಷ್ಟು? 72, 73, 74, 74. ಉತ್ತರ ಎಷ್ಟು? 7448. ಅರ್ಥ ಆಯ್ತಲ್ಲ? ಅರ್ಥ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. Thank you.